ಪ್ರತಾಪ್ ಗೌಡ್ರೆ ನಮಸ್ಕಾರ. ಬಹಳಷ್ಟು ಹೆತ್ತೂರು ಮತ್ತು ಯಸಳೂರು ಭಾಗದಲ್ಲಿ ಬಹಳಷ್ಟು ಕೆಲಸ ಮಾಡ್ತಿದ್ದೀರ ತಾವು. ಬೇರೆ ಬೇರೆ ಪಕ್ಷಗಳಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂಥ ಕೆಲಸ ಮಾಡ್ತಿದ್ದೀರಾ. ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅದೀಗ?
ಸರ್, ಇವಾಗ ಜನಗಳಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಯನ್ನು ನಡೆದಂತೆ ನುಡಿದಿದೆ. 5 ಗ್ಯಾರಂಟಿಗಳನ್ನ ಪರಿಪೂರ್ಣವಾಗಿ ಎಲ್ಲೋ 1-2 ಕೇಸು ಟೆಕ್ನಿಕಲ್ ಎರರಿಂದ ಆ ಒಂದು 5 ಭಾಗ್ಯಗಳಲ್ಲಿ ಕೆಲವು ಭಾಗ್ಯಗಳು ಜನಗಳಿಗೆ ತಲುಪಿಲ್ಲ ಟೆಕ್ನಿಕಲ್ ಎರರಿಂದ. ಆದರೆ ನಾವು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾಯಿದ್ದೀವಿ ಎಲ್ಲ ಕಡೆ ಒಂದು ಊರಲ್ಲಿ ಒಬ್ಬರು ಇಬ್ಬರು ಮಾತ್ರ ಆ ರೀತಿ 2000 ಬರದಲ್ಲೇ ಇರೋದು, ಗೃಹಲಕ್ಷ್ಮಿ ಮತ್ತು ನಮ್ಮ ಎಲೆಕ್ಟ್ರಿಕಲ್ಲು ಏನು ಉಚಿತ ವಿದ್ಯುತ್ ಇದೆ. ಹೆತ್ತೂರು ಹೋಬಳಿಯಲ್ಲಿ ಸರಿಯಾಗಿ ಹಿಂದಿನ ಸರ್ಕಾರದಲ್ಲಿ JDS ಆಗ್ಬೋದು, BJPಯವ್ರು ಆಗ್ಬೋದು, ಜನಗಳಿಗೆ ಸ್ಪಂದನೆ ಮಾಡಿಲ್ದಲೇ ಇರೋದ್ರಿಂದ ಅತಿ ಹೆಚ್ಚು ನಮ್ಮ ಭಾಗದಿಂದ ನಮಗೆ ಒಳ್ಳೆಯ ಸಂಘಟನೆ ಆಗ್ತಾಯಿದೆ. ಮತ್ತು ಈ ಬಾರಿ ಶ್ರೇಯಸ್ ಪಟೇಲ್ ಅವರ ಒಂದು ಆ ಒಂದು ಸಭ್ಯತೆ, ಅವರ ಒಂದು ನಡತೆಯನ್ನು ನೋಡಿ ಜನ ವಾಲಂಟ್ರಿಯಾಗಿ ಈ ಬಾರಿ ನಾವು ಶ್ರೇಯಸ್ ಪಟೇಲ್ ಅವ್ರಿಗೆ ವೋಟ್ ಮಾಡಲೇಬೇಕು ಅನ್ನೋ ಭಾವನೆಯಲ್ಲಿ ಇದ್ದಾರೆ. ಈ ಸರಿ ನಾವು ಖಂಡಿತ ಅದರಲ್ಲಿ ಯಶಸ್ಸಾಗ್ತೀವಿ ಅನ್ನೋ ಭಾವನೆ ಇದೆ.
ಸರ್, ಮುಖ್ಯವಾಗಿ ಈ ಸತಿ ಈಗ ನಮ್ಮ 5 ಹೋಬಳಿಗಳಿಗೆ ಸಕಲೇಶಪುರದ ಲೆಕ್ಕಾಚಾರ ಹಾಕಿದ್ರೆ ನಿಮ್ಮ ಭಾಗದಲ್ಲಿ ಅತಿ ಹೆಚ್ಚು ಜನ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಿದ್ದಾರೆ. ಇದು ನನಗನ್ಸುತ್ತೆ ಇದು ಶ್ರೇಯಸ್ ಪಟೇಲು ಅಥವಾ ಕಾಂಗ್ರೆಸ್ಸಿಗೆ ನೋಡಿ ಬರ್ತಾ ಇದ್ದಾರೆ ಅನ್ನೋಕ್ಕಿಂತ ನಿಮ್ಮನ್ನೇ ನೋಡಿ ಬರ್ತಾ ಇದ್ದಾರೆ ಅಂತ.
ಅಂದರೆ ಅಲ್ಲಿ ಏನಾಗಿತ್ತು ಅಂತ ಅಂದರೆ ಇವಾಗ ಅದು ಒಂದು ಇರ್ಬೋದು, ನಮ್ಮನ್ನು ನೋಡಿನೂ ಕೂಡ ಇರ್ಬೋದು. ಆದರೆ ನಾನೇನು ಹೇಳೋದಂತ ಅಂದರೆ ಸರ್ಕಾರದ 5 ಯೋಜನೆಗಳಿದೆಯಲ್ಲ, ಅದು ಪರಿಪೂರ್ಣವಾಗಿ ಜನಗಳ ಮನಸ್ಸಲ್ಲಿ ತಾಟಿದೆ ಅದು. ಯಾಕೆಂದರೆ ಇವತ್ತು ಇಂಥ ಬರಗಾಲದಲ್ಲಿ ನೀವೇ ನೋಡ್ಬೋದು, ಎಲ್ಲಿ ಹೋದರೂ ನಮ್ಮ ಮಲೆನಾಡು ಭಾಗದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಹೇಳ್ತಾರೆ. ನಾವೇ 2-3 ಕಡೆಗೆ 3-4 ಕಡೆಗೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಈಗ ಏನು ನೀವು ಹೇಳ್ದಂಗೆ ಈ ಬರಗಾಲದಲ್ಲಿ 5 ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ಅದು ಖಂಡಿತ ಜನಗಳಿಗೆ ಸಹಕಾರಿಯಾಗ್ತದೆ. ನಾವು ಪ್ರತಿ ಮನೆ ಮನೆಗೂ ಹೋಗಿ ನಾನೇ ಖುದ್ದಾಗಿ ಮತ ಕೇಳ್ತಾ ಇರೋದ್ರಿಂದ ಅವ್ರ ಭಾವನೆಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಮಹಿಳೆಯರು, ಅಕ್ಕ ತಂಗಿಯರು ಅವರಂತೂ ಕಾಂಗ್ರೆಸ್ ಯೋಜನೆ ಬಗ್ಗೆ ನೀವು ಇಲ್ಲಿ ಕಮ್ಯುನಿಟಿನೇ ಇಲ್ಲ. ಯಾಕೆಂದರೆ ಇಲ್ಲಿ ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು, ಮತ್ತೊಂದು ಮಗದೊಂದು ಏನು ಎಲ್ಲ ಕಮ್ಯುನಿಟಿಯವ್ರಿಗೂ ನಮ್ಮ 5 ಭಾಗ್ಯ ತಲುಪಿದೆ. ಇಲ್ಲಿ ಹಿಂದೂಗಳಿಗೂ ತಲುಪಿದೆ, ಎಲ್ಲ ಬಾಂಧವರಿಗೂ 5 ಭಾಗ್ಯ ತಲುಪಿದೆ. ಆದ್ದರಿಂದ ನಾವು ಎಲ್ಲೇ ಹೋದ್ರೂ, ಯಾವ ಒಂದು ಬಾಂಧವರ ಹತ್ರನ ಹೋದ್ರೂ ಎಲ್ಲರೂ ಹೇಳೋದು ಒಂದೇ, ಹಣ ನಮಗೆ ಈ 5 ಭಾಗ್ಯಗಳು ಅನುಕೂಲ ಆಗಿದೆ. ಅದರಲ್ಲೂ ಎಕ್ಸ್ಪೆಷಲಿ ಮಹಿಳೆಯರಲ್ಲಿ ಇದು ನಮಗೆ ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ಆದ್ದರಿಂದ ನಮಗೊಂದು ವಿಶ್ವಾಸ ಇದೆ, ಈ ಬಾರಿ ನಾವು 100% ಹಾಸನಲ್ಲಿ MP ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಮತ್ತು ನಮ್ಮ ಎಲ್ಲ ಹಾಸನ್ ಲೀಡ್ರುಗಳು ಒಗ್ಗಟ್ಟಾಗಿ ಈ ಸರಿ ಯಾವುದೇ ಭಿನ್ನಮತ ಇಲ್ದಲೇ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ವಿಶ್ವಾಸ ಇದೆ, ಈ ಬಾರಿ ನಾವು ಖಂಡಿತ MP ಅವ್ರನ್ನ ಚುನಾಯಿತ ಪ್ರತಿನಿಧಿಯಾಗಿ ಮಾಡ್ಕೊಳ್ತೀವಿ ಕಾಂಗ್ರೆಸ್ ಪಕ್ಷದಿಂದ ಅಂತ. ಮತ್ತು ಇನ್ನೊಂದು ಏನಂತಂದರೆ, ನಾವು ಸರ್ಕಾರ ಇನ್ನೂ 4 ವರ್ಷ 2 ತಿಂಗಳಿರುತ್ತೆ. ಈಗ ನಾವು MP ಅವ್ರನ್ನ ಚುನಾಯಿತರು ಮಾಡ್ಕೊಂಡ್ರೆ ನಮಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಜನಗಳಲ್ಲೂ ಅರ್ಥ ಆಗಿದೆ. ಯಾಕೆಂದರೆ ಹೋದ ಸರಿ ಪ್ರಜ್ವಲ್ ರೇವಣ್ಣ ಅವರು MP ಆದರು, ಸ್ಟೇಟಲ್ಲಿ BJP ಸರ್ಕಾರ ಇತ್ತು, ಏನೂ ಡೆವಲಪ್ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಈ ಬಾರಿ ಜನಗಳಿಗೆ ಅರ್ಥ ಆಗಿದೆ, ನಾವು ಕಾಂಗ್ರೆಸ್ MP ಅವ್ರನ್ನ ಚುನಾಯಿತರಾಗಿ ಆಯ್ಕೆ ಮಾಡ್ಕೊಂಡ್ರೆ ನಮಗೆ ಈ ಬಾರಿ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಗೊತ್ತಿದೆ. ನಮ್ಮ ಮಲೆನಾಡು ಭಾಗದಲ್ಲಿ ನೀವು ಹೇಳ್ತಾ ಇದ್ದೀರಿ ಪ್ರತಾಪ್ ಗೌಡ್ರಿಂದ ಇಲ್ಲಿ ಸಂಘಟನೆ ಆಗ್ತಾ ಇದೆ ಅಂತ. ಆದರೆ ನನ್ನ ಅಭಿಪ್ರಾಯ, ನಮ್ಮ ಸರ್ಕಾರನೂ ಕೂಡ 5 ಏನು ಭಾಗ್ಯಗಳನ್ನ ಕೊಟ್ಟಿದೆಯಲ್ಲ, ಅದು ನಮಗೆ ಸಹಕಾರಿ ಆಗ್ತಾ ಇದೆ ಸಂಘಟನೆ ಮಾಡಲಿಕ್ಕೆ. ಅದನ್ನು ನಾವು ಜನಗಳ ಮುಂದೆ ಹೇಳಿದಾಗ, ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ 5 ಭಾಗ್ಯಗಳ ಬಗ್ಗೆ, ಅವಾಗ ಹೌದು ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರೆ ಮುಂದೆ ದಿನದಲ್ಲಿ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ಜನಗಳಲ್ಲಿದೆ. ಅದನ್ನು ನಾವು ಸ್ಥಳೀಯವಾಗಿ ಜನಗಳಲ್ಲಿ ಹೇಳ್ತಾ ಇರೋದ್ರಿಂದ ಅವರು ನಮ್ಮ ಸರ್ಕಾರದ ಯೋಜನೆ ಜೊತೆಗೆ ಪ್ರತಾಪ್ ಗೌಡರು ಹೇಳ್ತಾ ಇರೋದು ನಿಜ ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ಪಕ್ಷ ಸಂಘಟನೆ ಆಗ್ತಾ ಇದೆ.
ಅಲ್ಲ, ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹೆತ್ತೂರು ಮತ್ತು ಯಸಳೂರು ಅಂತ ಹೇಳಿದ್ರೆ ಅದೊಂದು JDSನ ಒಂದು ಭದ್ರಕೋಟೆ ಅಂತ ಹೇಳ್ತಾ ಇದ್ರು. ಅದ್ರ ಜೊತೆ ಈಗ NDA ಮೈತ್ರಿಕೂಟ ಆಗಿದೆ, BJP ಕೂಡ ಸೇರ್ಕೊಬಿಟ್ಟಿದೆ. ಈಗ ಕೋಟೆ ಮತ್ತಷ್ಟು ಗಟ್ಟಿಯಾಗಿದೆ. ಅಂಥ ಕೋಟೆ ಒಳಗಡೆ ಪ್ರತಾಪ್ ಗೌಡರು ಒಳಗಡೆ ಹೋಗಿ ಆ ಜನಗಳು ಕನ್ವಿನ್ಸ್ ಮಾಡಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ತರೋದು ಅಂದರೆ ಅದೊಂದು ದೊಡ್ಡ ಸಾಹಸ. ಹಾಗಾಗಿ ಇಲ್ಲಿ ಪ್ರತಾಪ್ ಗೌಡರದ್ದು ಹೆಚ್ಚು ಶ್ರಮ ಇದೆ ಅಂತ ಅಂತ.
ಖಂಡಿತ ಶ್ರಮ ಅಂತೂ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಈಗ BJP ಸ್ನೇಹಿತರಿದಾರಲ್ಲ, ಅವ್ರಿಗೆ ಏನಾಗಿದೆ ಅಂತ ಅಂದರೆ, ಹೋದ ಸರಿ JDS ಅವರು JDS candidate Congress ಶಾಲ್ನ ಹಾಕೊಂಡು ಮತ ಕೇಳಿದ್ರು. ಈ ಬಾರಿ ಈ ಪರಿಸ್ಥಿತಿಗೆ ಅನುಗುಣವಾಗಿ BJP ಶಾಲ ಹಾಕೊಂಡು ಮತ ಕೇಳ್ತಾ ಇದ್ದಾರೆ. ಆದ್ದರಿಂದ BJP ಸ್ನೇಹಿತರಿಗೆ ಏನಾಗಿದೆ ಅಂದರೆ, ಇವ್ರನ್ನ ನಾವು ಯಾವ ರೀತಿ ನಂಬೋದು ಅನ್ನೋ ಒಂದು ಇದರಲ್ಲಿ ಅವರೂ ಕೂಡ ಈ ಸಲ ಅಷ್ಟೊಂದು ಏನು JDS ಪರವಾಗಿ ಕೆಲಸ ಮಾಡಲ್ಲ ಅನ್ನೋ ಭಾವನೆ ನನಗೆ ಕಾಣ್ತಾ ಇದೆ.
ಅಂದರೆ ಈ ಸತಿ ನಿಮ್ಮ ಭಾಗದಲ್ಲಿ ಕಾಂಗ್ರೆಸ್ಸಿಗೆ ಹೆಚ್ಚು ಲೀಡ್ ಬರುತ್ತೆ ಅನ್ನೋ ನಿಮಗೆ ಇದಿದೆ.
ಖಂಡಿತ ನಮಗೆ ಅತಿ ಹೆಚ್ಚು ಲೀಡ್ ಬರುತ್ತೆ. ನಾವು ಖಂಡಿತ ನಮ್ಮ ಹೆತ್ತೂರು ಮತ್ತು ಯಸಳೂರು ಹೋಬಳಿ ಮತ್ತು ಸಕಲೇಶ್ಪುರ ತಾಲೂಕು ಕೂಡ ಚೆನ್ನಾಗಿದೆ. ಮುರಳಿ ಮೋಹನ್ ಅವರ ನಾಯಕತ್ವ ಮತ್ತು ನಮ್ಮ ಬೈಮುಡಿ ಚಂದ್ರಣ್ಣವರ ಅಧ್ಯಕ್ಷತೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮ ಸಕಲೇಶ್ಪುರ ತಾಲೂಕು ಕೂಡ ಲೀಡ್ ಬರುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲ ನಾಯಕರಲ್ಲಿ ಅದೊಂದು ವಿಶ್ವಾಸ ಇದೆ.
ಮತ್ತು ಈ ಭಾಗದ ಒಂದು ಸುಮಾರು ಕಾಡಾನೆ ಸಮಸ್ಯೆಗಳಾಗಿರ್ಬೋದು, ಬೆಳೆಗಾರರ ಸಮಸ್ಯೆಗಳು, ಈ ಥರ ತುಂಬ ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆ ಹಿಂದಿನ MPಗಳಾದಂಥ ಪ್ರಜ್ವಲ್ ರೇವಣ್ಣ ಅವರು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರ ನಿವಾರಣೆ ಮಾಡೋದಕ್ಕೆ ಅಥವಾ ಇಲ್ವಾ ಅಂತ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನನಗೆ ಗೊತ್ತಿದ್ದಂಗೆ ಒಂದು ಸರಿ ಪಾರ್ಲಿಮೆಂಟಲ್ಲಿ ನಮ್ಮ ಮಲೆನಾಡು ಸಮಸ್ಯೆನ ಒಂದು ಬಾರಿ ಮಾತಾಡಿದ್ದಾರೆ. ನಾವು ಅದನ್ನು ಇಲ್ಲ ಅಂತ ಹೇಳ್ಬಾರ್ದು, ಒಂದು ಬಾರಿ ಸ್ಟಾರ್ಟಿಂಗ್ ಮಾತಾಡಿದ್ದಾರೆ. ಅದಾದಮೇಲೆ ನಮ್ಮ ಭಾಗಕ್ಕೆ ಅವರು ಯಾವುದೇ ರೀತಿ ನ್ಯಾಯ ದೊರಕಿಸಿ ಕೊಟ್ಟಿಲ್ಲ. ಆನೆ ಹಾವಳಿ ಆಗ್ಬೋದು, ನೆಟ್ವರ್ಕ್ ಸಮಸ್ಯೆ ಆಗ್ಬೋದು, ನಮ್ಮಲ್ಲಿ ಇವತ್ತು ಕುಡಿಯೋ ನೀರಿಂದು ಸಮಸ್ಯೆ ತುಂಬ ಇದೆ. ಇವತ್ತು ಚುನಾವಣೆ ಅಧಿಕಾರಿಗಳಿಗೆ ನಾವು ಪಾಲಿಟಿಷಿಯನ್ ಇರೋದ್ರಿಂದ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿ ಚುನಾವಣಾಧಿಕಾರಿಯಾದ AC ಅವರಿಗೆ ನಮ್ಮ ಭಾಗದಿಂದ ದಿನ 2ರಿಂದ 3 ಫೋನ್ ಹೋಗ್ತಾ ಇದೆ ಕುಡಿಯೋ ನೀರು ಸಮಸ್ಯೆ. ಆದ್ದರಿಂದ ಈ ಭಾಗದಲ್ಲಿ ನಮ್ಮ ಜನ 30ರಿಂದ 40 ವರ್ಷ ಅಧಿಕಾರ ಕೊಟ್ಟು JDS ಪಕ್ಷಕ್ಕೆ ಏನೂ ಆಗಿಲ್ಲ ಅನ್ನೋದು ಇವಾಗ ಜನಗಳಿಗೆ ಮನವರಿಕೆ ಆಗಿದೆ. ಆದ್ದರಿಂದ ಈ ಭಾಗದಲ್ಲಿ ನೀವು ಹೇಳ್ದಂಗೆ ಕಾಡಾನೆ ಮತ್ತು ವನ್ಯಜೀವಿಗಳದ್ದು ಮತ್ತು ನೆಟ್ವರ್ಕ್ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ, ಮತ್ತು ಈಗ ಬರಗಾಲ. ಆ್ಯಕ್ಚುಲಿ ಇಷ್ಟೊತ್ತಿಗೆ ನಮಗೆ 2 ಮಳೆ ಆಗಬೇಕಿತ್ತು, ಆಗಿಲ್ಲ. ಈ ಸಮಯದಲ್ಲಿ ನಮ್ಮ ಜನಗಳಿಗೆ ಏನು ಕೈ ಹಿಡಿತಾ ಇದೆ ಅಂತ ಅಂದರೆ 5 ಭಾಗ್ಯಗಳು ಒಂದು ಸ್ವಲ್ಪ ಅವ್ರ ನೋವನ್ನು ನಿವಾರಣೆ ಮಾಡ್ತಾ ಇದೆ ಬಡ ಜನಗಳದ. ಆದ್ದರಿಂದ ನಮಗೆ ಈ ಸರಿ ವಿಶ್ವಾಸ ಇದೆ, ಖಂಡಿತ ನಮಗೆ ನಮ್ಮ ಸಕಲೇಶ್ಪುರ ತಾಲೂಕಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಲೀಡ್ ಬರುತ್ತೆ, ನಾವು ಲೀಡ್ ಕೊಡ್ತೀವಿ ಅನ್ನೋ ವಿಶ್ವಾಸ ಇದೆ.
ಅಂದರೆ ನೀವು ಹೇಳೋದು ಈ ಬರಗಾಲದ ಪರಿಸ್ಥಿತಿಯಲ್ಲಿ ಅಕಸ್ಮಾತ್ ಏನಾದ್ರು ಈ 5 ಗ್ಯಾರಂಟಿಗಳ ಯೋಜನೆ ಇಲ್ದಲೇ ಹೋಗಿದ್ರೆ ಜನಸಾಮಾನ್ಯರ ಜೀವನ ಬಹಳ ಕಷ್ಟಕರವಾಗಿತ್ತು ಅಂತ.
ಪಕ್ಷ ಸೇರ್ಪಡೆಗೊಂಡ ದಲಿತ ಯುವ ಮುಖಂಡ ಶಾಂತಿರಾಜ ಇನ್ನಲಿ ಮಾತನಾಡಿ, ಇಂದಿನ ಸಂದರ್ಭದಲ್ಲಿ ನಾವುಗಳು ಕಾಂಗ್ರೆಸ್ ಪಕ್ಷವನ್ನ ಸೇರುವುದು ಅನಿವಾರ್ಯತೆ ಹಾಗೂ ಅಗತ್ಯತೆಯಾಗಿದೆ.
ಖಂಡಿತ ಈಗ ನಾನು ಒಂದು ಈ ಯೋಜನೆ ಯಾವ ರೀತಿ ಸಹಕಾರಿ ಆಗ್ತಾ ಇದೆ ಅನ್ನೋದಕ್ಕೆ ತಮ್ಮಲ್ಲಿ ಹೇಳ್ತೀನಿ.
ಈ ದೇಶವನ್ನ ಜೊತೆಗೆ ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಕೆಲಸಕ್ಕೆ ನಾವೆಲ್ಲರೂ ಕಾಂಗ್ರೆಸ್ ಜೊತೆ ಕೈ ಜೋಡಿಸಬೇಕಾಗಿದೆ ಅಂತ ಹೇಳಿದರು.
ಬಡವರಿಗೆ ಪಾಪ ಇವತ್ತು ಈ ಬಿಸಿಲಲ್ಲಿ ಬೇಸಿಗೆಯಲ್ಲಿ ಶೆಕೆಲಿ ಮನೆ ಒಳಗಡೆ ಮಲಗಕ್ಕೆ.